Sk News digital ಸುದ್ದಿವಾಹಿನಿಗೆ ಸ್ವಾಗತ.
Mulbagal ತಾಲೂಕಿನ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಸಂಘದ ನಿರ್ದೇಶಕರು ಹಾಗೂ ಎಲ್ಲ ನಮ್ಮ ಸಮುದಾಯದ ಸೇರಿರ್ತಕ್ಕಂಥ ಎಲ್ಲ ಬಂದಿರತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇತರೆ ಯಾರನ್ನ ಬಂದಿದ್ರು ಕೂಡ ಅವ್ರನ್ನು ಕೂಡ ನಾವೇನು ಇದು ಮಾಡೋದಿಲ್ಲ, ಎಲ್ಲ ಒಂದೇ ನಮ್ಮದು. ಏನು ಅಂದರೆ ವಿದ್ಯಾಭ್ಯಾಸ ಅಂದರೆ ಎಲ್ರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥದ್ದೇನಿಲ್ಲ. ಅಲ್ಲಿ ನಾವು ಮೊದಲಿಂದನೂ ಒಂದು ಸ್ಟೆಪ್ ಹಾಕ್ಕೊಂಡೆ, ಮಕ್ ಮಗನ ಕೈಯಲ್ಲಿ ಏನಾದರೂ ಒಂದು ಮಾಡಿಸ್ಬೇಕು ಅಂತ. ಅದನ್ನು ಆತನು ನೆರವೇರಿಸ್ಕೊಟ್ಟ. ಆತನು ಕಷ್ಟಪಟ್ಟು ಆತನು ಚೆನ್ನಾಗಿ ಓದಿದ್ದಕ್ಕೇನೆ ಬಂದಿದ್ದು. ನಾನೊಬ್ಬ ತಂದೆಯಾಗಿ ಎಲ್ಲ ತಂದೆ ತಾಯಿಗಳು ಏನು ಮಾಡಬೇಕು ಆ ಕೆಲಸ ಮಾಡಿದೆ. ನಾನೇನು ಹೆಚ್ಚುವರಿಯಾಗಿ ಏನು ಮಾಡಲಿಲ್ಲ. ಏನು ಅಂದರೆ ಈ ತಾಳ್ಮೆ ಅನ್ನೋದಿತ್ತಲ್ಲ, ಈ ತಾಳ್ಮೆಗೆ ನಾವು ಸ್ವಲ್ಪ ಪ್ರೋತ್ಸಾಹ ಹಾಕಿದ್ವಿ. ಏನು ನಿನ್ನ ಕೈಯಲ್ಲಾಗತ್ತೆ ಮಾಡು ಅಂತ. ಆ ಪ್ರೋತ್ಸಾಹ ಅವನಿಗೆ ಸಿಕ್ಕಿದ್ರಿಂದ ಅವನಿಗೆ ಡಬಲ್ ಇನ್ಸ್ಪಿರೇಷನ್ ಬಂದಿರ್ತದೆ. ಮನೆಯಲ್ಲಿ ನನಗೆ ಅಡಚಣೆ ಇಲ್ಲ ಅನ್ನೋದು ಒಂದು ಬಂದಿರ್ತದೆ. ಹಾಗಾಗಿ ಅದು ಮೋಟಿವೇಶನ್ ಆಗೋದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳ್ತೀನಿ, ಕಾರಣ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಮಕ್ಕಳು ಯಾರನ್ನ ಓದೋರಿದ್ರೆ ಅವರಿಷ್ಟ, ಅವ್ರೇನು ಇಷ್ಟ ಕೇಳ್ತಾರೋ, ಅವ್ರು ಯಾವ್ದು ಓದಬೇಕು ಅಂತ ಇದ್ದಾರೋ ಅವ್ರಿಗೆ ಅದಕ್ಕೆ ಕಳಿಸಿ ನೀವು ಎಂಕರೇಜ್ ಮಾಡಿದ್ರೆ ನಿಮ್ಮ ಮಕ್ಕಳು ಕೂಡ ಒಂದು ಇದಕ್ಕೆ ಬರ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.